ಕೆ ಪಿ ಸಿ ಎಲ್ಲು ಸುಮಾರು ಎರಡ್ ಸಾವಿರದ ಹದಿನೇಳರ ನೋಟಿಫಿಕೇಶನ್ ಅದ್ರ ಈಗ ಸುಮಾರು ಒಂದು ವರ್ಷ ಆಗಿದೆ ಎಕ್ಸಾಮ್ಸ್ ಕಂಡಕ್ಟ್ ಮಾಡಿ, ಅದು ಪ್ರೋಸೆಸ್ ಡಿಲೇ ಆಗ್ತಾ ಇದೆ. ಅವರಿಗೆ ಆದೇಶ ಪತ್ರ ನೀಡಿ ಅಂತ ಹೇಳ್ಬಿಟ್ಟು ನಾವು ನಾಳೆ ಪ್ರತಿಭಟನೆ ಮಾಡ್ತಾ ಇದ್ವಿ ಫ್ರೀಡಂ ಪಾರ್ಕಲ್ಲಿ. ಅದ್ರ ಜೊತೆ ಏನಪ್ಪಾ ಅಂದ್ರೆ ಈ ಕೆ ಪಿ ಸಿ ಎಲ್ ಅಧ್ಯಕ್ಷರು ಆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಇರೋದ್ರಿಂದ ಆ, ನಾನು ಸುಮ್- ಸುಮಾರು ಒಂದು ಎರಡ್ ಮೂರು ಸತಿ ಅವರಿಗೆ ಭೇಟಿ ಮಾಡಿದ್ದೆ. ಅವಾಗ ಸ್ವಲ್ಪ ಅವರಿಗೆ ಆರೋಗ್ಯ ಸರಿ ಇಲ್ಲದ ಕಾರಣ ಇವಾಗ ಅವರಿಗೆ ಆರೋಗ್ಯ ಗುಣಮುಖ ಆಗಲಿ ಅಂತ ಹೇಳ್ಬಿಟ್ಟು K P C L aspirants ಅವರಿಗೆ ಮತ್ತೆ ಆದೇಶ ಪತ್ರ ನೀಡೋದ್ರ ಸಲುವಾಗಿ ಮತ್ತೆ ಸಿದ್ದರಾಮಯ್ಯ ಸರ್ಗೆ ಆರೋಗ್ಯ ಗುಣಮುಖವಾಗ್ಲಿ ಬೇಗ, ಆದಷ್ಟು ಬೇಗ ಅಂತ ಹೇಳ್ಬಿಟ್ಟು ಆ, ರಕ್ತದಾನ ಶಿಬಿರ ಮಾಡ್ತಿದ್ದಾರೆ ನಾಳೆ. ತುಂಬಾ ಸ್ಟೂಡೆಂಟ್ಸ್ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ಅಂದ್ರೆ ಈ ಒಂದು ರಕ್- ರಕ್ತದಾನ ಶಿಬಿರದಲ್ಲಿ ಮುಖ್ಯಮಂತ್ರಿ ಸರ್ ಆರೋಗ್ಯ ಗುಣಮುಖ ಆಗ್ಲಿ ಅಂದ್ಬಿಟ್ಟು ಆ, ಎಲ್ಲರೂ ರಕ್ತದಾನ ಮಾಡ್ತಾ ಇದ್ದಾರೆ. ಅವರಿಗೆ ಬೇಗ ಒಂದು ಆರೋಗ್ಯದಲ್ಲಿ ಗುಣಮುಖ ಆಗ್ಲಿ ಅಂತ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ನಾವು ಕೇಳ್ಕೊಂತೀವಿ. ಅದ್ರ ಜೊತೆ ಏನಪ್ಪಾ ಅಂತಂದ್ರೆ ಕೆ ಪಿ ಸಿ ಎಲ್ದು ಎಂದು ಆದೇಶ ಪತ್ರ ನೀಡಿ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮುಖಾಂತರ ಕೇಳ್ಕೊಂತೀನಿ. ನಾಳೆ ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತಿದ್ವಿ. ಸರ್ಕಾರ ಈ ಒಂದು ನಮ್ಮ ಮನವಿಗೆ ಸ್ಪಂದಿಸಿ ಆ, ಆದಷ್ಟು ಬೇಗ ಅವರಿಗೆ ಕೆ ಪಿ ಸಿ ಎಲ್ ಆಸ್ಪಿರೆಂಟ್ಸ್ಗೆ ಎ ಇ ಮತ್ತೆ ಜೆ ಇಗೆ ಎಲ್ಲ ವಿದ್ಯಾರ್ಥಿಗಳು ಸುಮಾರು ಆರ್ನೂರ ಇಪ್ಪತ್ತೆರಡು ಜನ ಇದ್ದಾರೆ. ಆರ್ನೂರ ಇಪ್ಪತ್ತೆರಡು ಕುಟುಂಬಗಳಿಗೆ ಒಂದು ಆಶ್ರಯ ಆಗಬೇಕು ಅಂತ ಕೇಳ್ತಾ ಇದ್ದೀನಿ. ಮುಖ್ಯಮಂತ್ರಿ ಸರ್ ಇವಾಗಲೇ K P C L M D sir Gaurav Gupta sir ಪ್ರತಿ ಸತಿ ನಾವು ಭೇಟಿ ಮಾಡಿದಾಗ ಕೂಡ ತುಂಬಾ ಪಾಸಿಟಿವ್ ಸಪೋರ್ಟ್ ಮಾಡಿದ್ದಾರೆ. ಆ, ಪ್ರತಿ ಹಂತದಲ್ಲೂ ಅವರು ಸಪೋರ್ಟ್ ಮಾಡ್ಕೊಂಡು ಇಲ್ಲಿವರೆಗೂ ಬಂದಿದೆ. ದಯವಿಟ್ಟು ಬೇಗ ಅವರಿಗೆ ಆದೇಶ ಪತ್ರ ನೀಡಿ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮುಖಾಂತರ ಮತ್ತೊಮ್ಮೆ ಕೇಳ್ಕೊಂತೀನಿ. ಎಲ್ರಿಗೂ ನಮಸ್ಕಾರ.